ಇಷ್ಟು ಹಂಚಲ್ಲಿ ಏಕಕಾಲಕ್ಕೆ ನೀವು ರೊಟ್ಟಿ ಬೇಯಿಸ್ಬೋದು, ಚಪಾತಿ ಬೇಯಿಸ್ಬೋದು. ಗ್ಯಾಸ್ ಕನ್ಸಂಪ್ಷನ್ ಕಡಿಮೆ ಇದೆ. ಹಂಗಾಗಿ ದಿವಸ ನಿಮಗೇನಾದರೂ ಹತ್ತು ಸಿಲಿಂಡರ್ ಬಳಸ್ತಿದ್ರೆ ಐದು ಸಿಲಿಂಡರ್ಲಾಗುತ್ತೆ, ಒಂದು ಸಿಲಿಂಡರ್ ಬಳಸ್ತಾ ಇದ್ದರೆ ಅರ್ಧ ಸಿಲಿಂಡರ್ಲಾಗುತ್ತೆ. ಆ ಏಕಕಾಲಕ್ಕೆ ಟೆಂಪ್ರೇಚರ್ ಇದೆ ಇದ್ರಾಗ ಮಸ್ತ್ ನೀವು ರೊಟ್ಟಿ ಮಾಡ್ಬೋದು, ದೋಸೆ ಮಾಡ್ಬೋದು, ಎರಡೂ ಹಂಚು ಸಿಗುತ್ತೆ. ನೀವು ಏನು ಕೇಳ್ತೀರಿ ಆ ಸೈಜಲ್ಲಿ ಸಿಗುತ್ತೆ. ಇದು ಟೂ ಬೈ ಫೋರಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ. ಹಾಗಾಗಿ ಹುಬ್ಬಳ್ಳಿಯಲ್ಲಿ ಈ ಒಲೆ ಸಿಗುತ್ತೆ.
ಹೋಟೆಲ್ ಇವತ್ತು ಹತ್ತು ಗ್ಯಾಸ್ ಯೂಸ್ ಆಗ್ತಾ ಇದೆ.
ಹಾಂ,
ನಮ್ದು ಬರೀ ಐದು ಗ್ಯಾಸಲ್ಲಿ ಯೂಸ್ ಆಗುತ್ತೆ ಇದು.
ಐದು ಗ್ಯಾಸ್ ಅಂದ್ರೆ ಒಂದು ಗ್ಯಾಸಿನ ರೇಟ್ ಎಷ್ಟು ಐತ್ರಿ ಈಗ?
ಈಗ ಕಮರ್ಷಿಯಲ್ ಬಂದು ಹದಿನೆಂಟುನೂರ ಎರಡು ಸಾವಿರ ಐತೆ.
ಓ, ಹೆಚ್ಚು ಕಡಿಮೆ ಹತ್ತು ಸಾವಿರ ಉಳಿತಲ್ರಿ.
ಹತ್ತು ಸಾವಿರ ರೂಪಾಯಿ ಉಳಿತೈತೆ. ಈಗ ರೊಟ್ಟಿ ಮಷಿನ್ ಎಲ್ಲ ತಗೋತಾರಲ್ಲ ಸರ್ ಅವರು, ಈಗ ತಾಸಿಗೆ ಅವರು ಒಂದು ಸಾವಿರ ರೊಟ್ಟಿ ಇದು ಮಾಡ್ತಾರೆ.
ಹಾಂ ಹಾಂ ಹಾಂ
ಈ ನಮ್ದು ಎಂಟು ಒಲಿ ಹಂಚಲ್ಲಿ ತಾಸಿಗೆ ಎರಡರಿಂದ ಎರಡೂವರೆ ನೂರು ಬೇಯಿಸ್ಕೊ ಬೇಕ್ ಬೇಕಿಂಗ್ ಮಾಡ್ಬೋದು, ಬೇಯಿಸ್ಕೋಬೋದು ಒಂದು ತಾಸಿಗೆ.
ಹಾಂ ಒಂದು ತಾಸಿಗೆ ಆರ್ಡರ್ ಮಾಡಿ ಗ್ಯಾಸ್ ಉಳಿತಾಯ ಮಾಡಿ ತಿಂಗಳಿಗೆ ದಿವ್ಸಕ್ಕೆ ಹತ್ತು ಸಾವಿರ ಅಂದರೆ ಮೂರು ಲಕ್ಷ ದುಡ್ಡು ನೀವು ಉಳಿಸ್ಬೋದು ಈ ಒಲೆ ತಗೊಳ್ಳೋದ್ರಿಂದ.